ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಡಗಾನೂರಿನಲ್ಲಿ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಆದಿ ಜಾಂಬವ ಸೇವಾ ಟ್ರಸ್ಟ್ ತಾಳಿಕೋಟೆ ವತಿಯಿಂದ ಕೊಡಗಾನೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರಗಾನೂರು ಗ್ರಾಮದ ಮಾದರ ಸಮುದಾಯದವರಿಗೆ ಅಂತ ಸಂಸ್ಕಾರ ಮಾಡಲು ಸ್ಮಶಾನಕ್ಕೆ ಹೋಗುವ ದಾರಿ ಒತ್ತುವರಿಯಾಗಿ ರಸ್ತೆ ಇಲ್ಲದೆ ಇರುವ ಕುರಿತು ಮನವಿಯನ್ನ ಸಲ್ಲಿಸಲಾಯಿತು. ಈಗಾಗಲೇ ಸ್ಥಳೀಯರು ತಹಶೀಲ್ದಾರರು ಹಾಗೂ ಉಪವಿಭಾಗ ಅಧಿಕಾರಿಗಳ ಗಮನಕ್ಕೆ ತಂದರೂ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಮುಂದಿನ ಹದಿನೈದು ದಿನಗಳಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಶ್ರೀ ಆದಿ ಜಾಂಬವ ಸೇವಾ ಟ್ರಸ್ಟ್ ಹಾಗೂ ಮಾದರ ಸಮುದಾಯದವರಿಂದ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂಬ ಎಚ್ಚರಿಕೆಯ ಮುಖಾಂತರ ಶ್ರೀ ಆದಿ ಜಾಂಬವ ಸೇವಾ ಟ್ರಸ್ಟ್ ವತಿಯಿಂದ ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಕಾರ್ಯಾಲಯ ಕೊಡಗನೂರು ಇವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಆದಿ ಜಾಂಬವ ಸೇವಾ ಟ್ರಸ್ಟ್ನ ಹಿರಿಯರಾದ ಯಮನಪ್ಪ ಕೊಡಗಾನೂರ ವಕೀಲರು, ಬಸು ಇ ಕಟ್ಟಿಮನಿ, ಶಿವು ವನಹಳ್ಳಿ, ಯಮನಪ್ಪ ನಾಯ್ಕೋಡಿ, ಗೋಪಾಲ ಕಟ್ಟಿಮನಿ, ಶಿವಪ್ಪ ಮಾದರ್, ಶೇಖಪ್ಪ ಕಾರನೂರ ಇನ್ನು ಅನೇಕ ಪದಾಧಿಕಾರಿಗಳು ಭಾಗಿಯಾಗಿದ್ದರು. ವರದಿ Ramesh Dalali, news twenty six Kannada, Vijayapura. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes, safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೊಡಗಾನೂರವರಿಗೆ ವಿಷಯ ಮಾದರ ಸಮಾಜದ ಎಸ್ ಸಿ ಎಸ್ ಸಿ ಜನಾಂಗದ ಬಂಧುಬಳಗಗಳ ಬಗ್ಗೆ ಸಮಾಜದ ಸಮಸ್ಯೆಗಳು ಈ ಕೆಳಗಿನಂತಿರುತ್ತವೆ. ಕಾರನೂರು ಗ್ರಾಮದ ಸ್ಮಶಾನ ಭೂಮಿ ಇದ್ದರೂ ಕೂಡ ಇದರ ಸರಿಯಾಗಿ ರಸ್ತೆ ಮತ್ತು ವಗೇರೆ ಇರುವುದಿಲ್ಲ. ಎರಡು ಎರಡು ಎಕರೆ ಸ್ಮಶಾನ ಭೂಮಿಯನ್ನು ಮಾದಾರ ಸಮಾಜದ ಸ್ಮಶಾನ ಭೂಮಿ ಅಂತ ಎಂದು ದಾಖಲಾತಿ ಮಾಡಲು ಶಿಫಾರಸು ಮಾಡಬೇಕು. ಎಸ್ ಸಿ ಅನುದಾನದಲ್ಲಿ ಮೀಸಲು ಟ್ವೆಂಟಿ ಫೋರ್ ಅನ್ನು ನಮ್ಮ ಸಮಾಜದವರಿಗೆ ನೀಡಲು ಅಧಿಕಾರಿಗಳು ನೀವೇನು ಸಾಲ ಕೊಟ್ಟಿರಿ ಎಂದು ಅಧಿಕಾರಿ ಬರೆತ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇವೆ. ಎರಡು ವಾಲ್ಮೀಕಿ ನಿಗಮ ಭವನಕ್ಕಾಗಿ ಮೂರು ಬಾರಿ ಮನವಿ ನೀಡಲಾದರೂ ಯಾವುದೇ ಕೆಲಸ ಕಾಯ್ದಿರಿಸಿ ಭವನ ನಿರ್ಮಾಣ ಮಾಡಬೇಕು. ಎಲ್ಲ ಸಮಸ್ಯೆಗಳ ಕುರಿತು ಈಗಾಗಲೇ ಸ್ಥಳೀಯರು ಹಲವು ಬಾರಿ ಮನವಿ ಸಲ್ಲಿಸಿ ಪ್ರಯೋಜನವಾಗುತ್ತಿಲ್ಲ. ಅಧಿಕಾರಿಗಳು ಮಾದರ ಸಮಾಜ ಸದಸ್ಯರಾಗಿದ್ದರೆ ಸಾರ್ವಜನಿಕ ಸ್ಮಶಾನಕ್ಕೆ ಹೋಗುವ ದಾರಿ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಇತ್ಯರ್ಥ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.